Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನಿದು ಶುಕ್ರವಾರದ್ದು ವೀಡಿಯೋ ಮಾಡ್ತಾಯಿದ್ದೀನಿ ಬೆಳಗ್ಗೆಯಿಂದನೇ. ಇವತ್ತು ನಾನು ಗೋಧಿ ದೋಸೆ ಮಾಡಿದ್ದೆ, ಅದಕ್ಕೆ ಕಾಂಬಿನೇಷನ್ ಆಗಿ ಈರುಳ್ಳಿ ಪಲ್ಯ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ನೋಡಿ, ದೋಸೆ ಮತ್ತು ಚಪಾತಿ ಎರಡಕ್ಕೆ ಇದು ಕಾಂಬಿನೇಷನ್ ಆಗೋದು, ಬೇರೆ ಯಾವುದಕ್ಕೂ ಅಷ್ಟು ಚೆನ್ನಾಗಿರಲ್ಲ. ದೋಸೆ, ರೊಟ್ಟಿ, ಚಪಾತಿ ಇಷ್ಟಕ್ಕೆ ಯೂಸ್ ಮಾಡ್ಬೋದು. ಅದು ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿರುತ್ತೆ. ತರಕಾರಿ ಏನು ಇಲ್ಲ ಅಂದಾಗ, ಇಲ್ಲ ಬೆಳಗ್ಗೆ ಟೈಮ್ ಆಗಿದೆ, ಬ್ರೇಕ್ಫಾಸ್ಟ್ ಮಕ್ಕಳಿಗೆ ಏನಾದರೂ ಅರ್ಜೆಂಟಾಗಿ ಮಾಡ್ಕೊಡ್ಬೇಕು ಸಡನ್ನಾಗಿ ಅಂತಂದಾಗ ಇದನ್ನು ಈಸಿಯಾಗಿ ಮಾಡ್ಕೊಬೋದು. ಈರುಳ್ಳಿ ಒಂದಿದ್ರೆ ಸಾಕು, ಮಾಮೂಲಿ ಸ್ಪೈಸಸ್ ಪೌಡರ್ಗಳಿದ್ರೆ ಸಾಕು. ಇನ್ನೇನು ಟೊಮೆಟೊ ಬೇಡ, ಕೊತ್ತಂಬರಿ ಸೊಪ್ಪು ಬೇಡ, ಮಸಾಲೆ ರುಬ್ಬಾಕಬೇಕು ಅನ್ನೋದು ಬೇಡ. 5 ನಿಮಿಷದಿಂದ 10 ನಿಮಿಷದೊಳಗೆ ಮಾಡ್ಬೋದು. ನಾನೊಂದು 6 ಈರುಳ್ಳಿ ಹೆಚ್ಕೊಂಡೆ. ಈರುಳ್ಳಿ ನೀವು ಎಷ್ಟೇ ಹಾಕಿದ್ರೂ ಅಷ್ಟೇ ಅದು ಫ್ರೈ ಮಾಡಿದ್ಮೇಲೆ ಸ್ವಲ್ಪ ಇದಾಗುತ್ತಲ್ವ, ಹಾಗೆ ಸ್ವಲ್ಪ ಆಗುತ್ತೆ ಕ್ವಾಂಟಿಟಿ. ಹಾಗಾಗಿ ನಾವು ಎಷ್ಟು ಜನ ಇದ್ದೀವಿ ಅಷ್ಟು ನೋಡಿಕೊಂಡು ನಾನು 3 ಜನಕ್ಕೆ 6 ಈರುಳ್ಳಿ ಹಾಕಿದ್ದೆ. ನೀವು ಎಷ್ಟು ಜನಕ್ಕೆ ಎಷ್ಟು ಈರುಳ್ಳಿನಾರು ಹಾಕಿ ಮಾಡ್ಕೊಬೋದು. ಮೊದಲು ಎಣ್ಣೆ ಹಾಕಿ ಸಾಸಿವೆ ಹಾಕಿ ಉದ್ದುದ್ದಕ್ಕೆ ಹೆಚ್ಕೋಬೇಕು ಈರುಳ್ಳಿನ. ದಪ್ಪ ದಪ್ಪಕ್ಕೆ ಉದ್ದುದ್ದಕ್ಕಿದ್ರೂ ಪರವಾಗಿಲ್ಲ, ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ನೀರಿನ ಅಂಶ ಎಲ್ಲ ಹೋಗಿ ಮತ್ತು ಕಲರ್ ಚೇಂಜ್ ಆಗುತ್ತಲ್ಲ, ಅಲ್ಲಿವರೆಗೂ ಫ್ರೈ ಮಾಡಿ ಅದಕ್ಕೆ ಮಾಮೂಲಿ ಅರಿಶಿನ ಪುಡಿ, ಧನಿಯಾ ಪುಡಿ, ಅಚ್ಕಾರದ ಪುಡಿ ಮತ್ತು ಗರಂ ಮಸಾಲ, ಮೆಣಸಿನ ಪುಡಿ, ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ನೀರು ಏನೂ ಹಾಕ್ಬಾರ್ದು ಫ್ರೆಂಡ್ಸ್. ಎಣ್ಣೆಲೇ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಬಾಡಿಸಿದ್ರೆ ಮಾತ್ರ, ಫ್ರೈ ಮಾಡಿದ್ರೆ ತುಂಬ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಜಾಸ್ತಿ ಏನು ಸಾಮಗ್ರಿನೂ ಬೇಡ, ಮತ್ತು ಟೈಮಿಂಗ್ಸ್ ಏನು ಜಾಸ್ತಿ ತೊಗೊಳ್ಳಲ್ಲ. 5ರಿಂದ 10 ನಿಮಿಷದಲ್ಲಿ ಈರುಳ್ಳಿ ಒಂದು ಹೆಚ್ಕೊಂಡ್ರೆ ಸಾಕು, 5ರಿಂದ 10 ನಿಮಿಷದಲ್ಲಾಗುತ್ತೆ. ಅದು ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಅದು ತುಂಬ ಅರ್ಜೆಂಟ್ ಇದೆ ಅಂದಾಗ, ತುಂಬ ಏನಾದರೂ ಎಲ್ಲರೂ ಹೊರಗಡೆ ಹೋಗ್ತಿದ್ದೀವಿ ಅಂದರೂ ಕೂಡ ನಾವು ಚಪಾತಿಗೆ ಎಲ್ಲರೂ ನಾವು ಹೊರಗಡೆ 2ರಿಂದ 1 ದಿನ 2 ದಿನ ಎಲ್ಲರೂ ಹೊರಗಡೆ ಹೋಗ್ತೀವಿ, ಚಪಾತಿ ತೊಗೊಂಡು ಹೋಗ್ತೀವಿ, ಅದು ಸೈಡಿಗೆ ಬೇಕು ಅಂದರೆ ನಾವು ಇದೇ ಥರ ನೀರು ಹಾಕ್ದೇ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಂಡು ತೊಗೊಂಡೋದ್ರೆ ಒಂದು ದಿನ ಕೆಡದಿದ್ದಂಗೆ, ಇವತ್ತು ತೊಗೊಂಡೋಗಿದ್ದು ನಾಳೆ ತನಕ ಕೆಡದಿದ್ದಂಗೆ ಇಟ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಏನಪ್ಪ ಅಂದರೆ ನೀರು ಟಚ್ ಮಾಡಬಾರ್ದು, ನೀರು ಸ್ವಲ್ಪನೂ ಕೂಡ ಹಾಕ್ಬಾರ್ದು. ಮತ್ತು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು. ಹೊರಗಡೆ ತೊಗೊಂಡು ಹೋಗ್ತೀನಿ ಅಂದಾಗ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ಇಟ್ಕೊಳ್ಳೋಣ ಅಂತೇಳಿ, ಯಾಕಂದರೆ ಶುಕ್ರವಾರ ಅಲ್ವಾ, ಇನ್ನೆಲ್ಲ ಹೊರಗಡೆ ಹೋಗೋಣ ಅಂತೇಳಿದರು. ಹಾಗಾಗಿ ಮಧ್ಯಾಹ್ನಕ್ಕೇನು ಸಾಂಬಾರು ಇರಲಿಲ್ಲ. ನಾನು ತರಕಾರಿ ಎಲ್ಲ ಎಲೆಕೋಸು, ಕ್ಯಾರೆಟು, ಬೀನ್ಸು, ಬೇಳೆ ಎಲ್ಲ ಹಾಕಿ ಸಾಂಬಾರು ಮಾಡಿ ಇಟ್ಬಿಡ್ತಾಯಿದ್ದೀನಿ. ಮತ್ತು ಬೆಳಗ್ಗೆ ನಾನು ಮಿಲೆಟ್ಸ್ ಗಂಜಿ ಮಾಡಿ ಇಟ್ಟಿದ್ದೆ, ಇವತ್ತು ಕುಡಿಯೋಕ್ಕಾಗಿರಲಿಲ್ಲ ಬೆಳಗ್ಗೆ. ಹಾಗಾಗಿ ಸ್ವಲ್ಪ ಕೆಲಸ ಇತ್ತು, ದೇವ್ರ ಸಾಮಾನೆಲ್ಲ ತೊಳೆಯೋದಿತ್ತು, ಹಾಗಾಗಿ ಕುಡ್ದಿರಲಿಲ್ಲ ಅಂತೇಳಿ ಮಧ್ಯಾಹ್ನಕ್ಕೆ ಅದಕ್ಕೆ ಮೊಸರು ಹಾಕ್ಕೊಂಡು ಕುಡಿತಾಯಿದ್ದೀನಿ. ಕುಡಿದು ಅಡುಗೆ ಎಲ್ಲ ಮುಗಿಸಿ, ಎಲ್ಲ ಕೆಲಸ ಮುಗಿಸಿ ಆಮೇಲೆ ನಾನು ದೇವ್ರ ಸಾಮಾನು ಕಳಶದ ಮೊದಲು ಎತ್ತಿಟ್ಟಿದ್ದೆ. ಶುಕ್ರವಾರನೆಲ್ಲ ತೊಳೆದು ಬೆಳಗ್ಗೆಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿ ಸಂಜೆಗೆ ಪೂಜೆ ಮಾಡಿ ಮುಗಿಸ್ದೆ. ಅಷ್ಟರಲ್ಲಿ ಸ್ವಲ್ಪ ನಾವು ಮೆಟ್ರೋಗೆ ಒಂದು ಸಲ ಅವಾಗ ಹೋಗಿದ್ದಿತ್ತು, ಹೋಗೋಣ ಈ ಸಲ ಮೆಟ್ರೋಗೆ ಹೋಗ್ಬಿಟ್ಟು ಬರೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೊರಟು. ಪೂಜೆ ಎಲ್ಲ ಮುಗಿಸಿ ಅಡುಗೆ ಎಲ್ಲ ಆಯಿತು, ಎಲ್ಲ ಕೆಲಸ ಮುಗೀತು.
ಪಿಂಡ ಎಂತದು ಇಲ್ಲ.
ಶುಕ್ರವಾರ ಸಂಜೆ ಒಂದ್ಸಲ ಹೋಗ್ಬಿಟ್ಟು ಬರೋಣ, ಆವಾಗಲೇ ಒಂದು 2-3 ಇಯರ್ಸ್ ಬ್ಯಾಕೇನೋ ಹೋಗಿದ್ವಿ.
ಓಹೋ.
ಸುಮ್ಮನೆ ಓಡಾಡ್ಕೊಂಡು ಬರೋಣ ಅಂತೇಳಿ ನೋಡೋಣ ಅಂತೇಳಿ ಕೆಂಗೇರಿ RV college ಹತ್ರ ಇದೆಯಲ್ಲ, ಪೂರ್ಣಿಮಾ ಪ್ಯಾಲೇಸ್ ಪಕ್ಕದಲ್ಲಿ ಇದೆಯಲ್ಲ ಮೆಟ್ರೋ ಕ್ಯಾಶ್ ಆ್ಯಂಡ್ ಕ್ಯಾರಿ, ಅಲ್ಲಿಗೆ ಹೋದ್ವು. ಬಟ್ ಆದರೆ ಮೊದಲು ಅಲ್ಲಿ ತುಂಬ ಚೆನ್ನಾಗಿತ್ತು. ಬಲ್ಕಲ್ಲಿ ತೊಗೊಂಡ್ರೆ ನಮಗೆ ಜಾಸ್ತಿ ಕ್ವಾಂಟಿಟಿಲಿ ತಗೊಂಡ್ರೆ ಸ್ವಲ್ಪ ನಮಗೆ ಪ್ರೈಸ್ ಸ್ವಲ್ಪ ಕಡಿಮೆ ಬೀಳ್ತಾಯಿತ್ತು.
ದೂರ ಓಡಾಡ್ಬೇಕು ಕಾರಲ್ಲಿ ಅಂತ ಇಷ್ಟ ಅಂತೆ ಅಲ್ವೇನಾ?
ನನಗೇನೋ ಈ ಸಲ ಇಷ್ಟನೇ ಆಗಲಿಲ್ಲ.
ಹಂಗೆ ಹೋಗ್ಬೇಕು ಅಂದ್ರೆ ಇನ್ಮೇಲೆ ಭಾನುವಾರ ನಾನ್ ವೆಜ್ ತಿನ್ನೋದು ಬಿಟ್ರಿ.
ಈಗ ಯಾರೋ ಬೇರೆ ತೊಗೊಂಡಿದ್ರಂತೆ, ಹಾಗಾಗಿ ಸ್ವಲ್ಪ ರೇಟು ಹೈ ಅನ್ನಿಸ್ತು.
ಸ್ನಾನಗಳು ಮಾಡಿ ಶನಿವಾರ ಸಂಜೆ ಬಿಟ್ರೆ ಭಾನುವಾರ ಸಂಜೆ ಬರುವ ಮನೆಗೆ.
ಏನೋ ನಮಗೇನು ವರ್ಕೌಟ್ ಆಗಲ್ಲ ಅನ್ನಿಸ್ತು. ಇಷ್ಟು ಸಾವಿರಕ್ಕೆ ತೊಗೊಂಡ್ರು ನಮ್ಗೆ ಏನು ವರ್ಕೌಟ್ ಆಗಲ್ಲ ಅನ್ನಿಸ್ತು.
ಹಂಗಂದ್ರೆ ಓಕೆನೆ ಬಾ.
ಹಾಗಾಗಿ ಸ್ವಲ್ಪ ಹೋದೋ 1 ಅವರ್ ಏನೋ ಟೈಮ್ ಸ್ಪೆಂಡ್ ಮಾಡಿಕೊಂಡು ಸ್ವಲ್ಪ ಎಲ್ಲ ಫುಲ್ಲು ರೌಂಡ್ ಹಾಕಿದೋ.
ಇನ್ಮೇಲೆ ಅದು ಆಗಲ್ಲ, ಇದು ಆಗಲ್ಲ.
ಏನಷ್ಟು ಜನ, ಮೊದಲು ತುಂಬ ಕ್ರೌಡ್ ಇರ್ತಿದ್ರು, ಸಿಕ್ಕಾಪಟ್ಟೆ ಜನ ಇರ್ತಿದ್ರು.
ಮುಂದೆ ಇಲ್ಲ, ದೂರ
ಯಾಕಂದರೆ ಅಂಗಡಿಗಳು, ಶಾಪ್ಗಳು, ಹೋಟೆಲ್ಗಳಿರೋರೆಲ್ಲ ಅಲ್ಲೇ ಜಾಸ್ತಿ ಪರ್ಚೇಸ್ ಮಾಡ್ತಿದ್ದೆ ಮೆಟ್ರೋದಲ್ಲೇ ನಾವು ನೋಡಿದ ಮಟ್ಟಿಗೆ.
ದೂರ ಆಗುತ್ತೆ ಮನೆಗೆ. ಮನೆಗೆ.
ಏನು ಈ ಸಲ ಏನಷ್ಟು ಜನನೇ ಇರಲಿಲ್ಲ, ತುಂಬ ಕಡಿಮೆ ಜನ ಇದ್ದರು. ಎಲ್ಲೆಲ್ಲೋ ಒಬ್ಬೊಬ್ಬೊಬ್ರು ಇದ್ದಷ್ಟೇ. ಮತ್ತು ಒಳಗಡೆ ಇದು ನೋಡಿ RR ನಗರ ಆರ್ಚ್ ಬರುತ್ತಲ್ಲ, ರಾಜರಾಜೇಶ್ವರಿ ನಗರದ ಅದು, ಮತ್ತು ಇದು ಗೋಪಾಲನ್ ಮಾಲು. ಮತ್ತು ಒಳಗಡೆನೂ ಕೂಡ ವೀಡಿಯೋ ಕೂಡ ಮಾಡೋಂಗಿಲ್ಲ ಅಂತ ಅಲ್ಲಿ ಬೋರ್ಡ್ ಹಾಕಿದ್ರು. ಮತ್ತು ನಾನೇನು ಕೇಳೋಕ್ಕೆ ಹೋಗಲಿಲ್ಲ, ಅದು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಬೋರ್ಡ್ ಹಾಕಿದ್ರಲ್ಲ, ಹಾಗಾಗಿ ಇನ್ನು ಬೋರ್ಡ್ ಹಾಕಿದ್ಮೇಲೆ ಇನ್ನೇನು ಅಂತೇಳಿ ನಾನೇನು ತೊಗೊಳ್ಳಿಲ್ಲ.
ಇದೇನೋ ಮಾಮ ಮಾಮ ಅನ್ನಲ್ಲ, ಯಾರು ಪರಿಚಯ?
ಮತ್ತು ಮಿನಿಮಮ್ 1000 ರುಪೀಸ್ ಪರ್ಚೇಸ್ ಮಾಡಬೇಕು ಅಂತ ಇತ್ತು. ಹಾಗಾಗಿ ಸರಿ ಒಳಗಡೆ ಹೋದ್ವು. ಒಳಗಡೆ ಹೋದರೆ ನಮಗೇನು ಅಷ್ಟು ನಮಗೆ ಬೇಕಿದ್ದು ನೋಡಿದ್ರೆ ಏನೋ ನನಗೇನಷ್ಟು ತೊಗೋಬೇಕು ಅಂತಲೇ ಅನ್ನಿಸ್ತಾ ಇಲ್ಲ, ಎಲ್ಲ ಸ್ವಲ್ಪ ಕಾಸ್ಟ್ಲಿನೇ ಅನ್ನಿಸ್ತಾಯಿದೆ, ರೇಟೆಲ್ಲ ಸ್ವಲ್ಪ ಹೈನೇ ಅನ್ನಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ 1000 ರುಪೀಸ್ ಮಿನಿಮಮ್ ಇತ್ತಲ್ಲ, ಸುಮ್ಮನೆ ಹೋಗಿದ್ದು ವಾಪಸ್ ಬರಬಾರ್ದಲ್ಲ, ಹಾಗಾಗಿ 1000 ರುಪೀಸ್ಗೆ ಪರ್ಚೇಸ್ ಮಾಡ್ಕೊಂಬರೋಣ ಅಂತೇಳಿ 1000 ರುಪೀಸ್ಗೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಮತ್ತು ಸೋಪು ಅದು ಇದು ಏನು ಬೇಕು ಸುಮ್ಮನೆ ಏನು ನಮ್ಗೇನು ಬೇಕು ಅರ್ಜೆಂಟಾಗಿ ಅದನ್ನು ಮಾತ್ರ ತೊಗೊಂಬರೋಣ ಅಂತೇಳಿ ಅದನ್ನು ತೊಗೊಂಬಂದ್ವು.
ಏನೋ ಸಿಗುತ್ತಲ್ವ ರಘು? ನನ್ ಕಣ್ಣೇ ಕಾಣಿಸಲ್ಲ ಹಂಗ, ನಂಗೆ ನೋಡಕ್ಕೆ ಬರಲ್ಲ ಹಂಗಾರೆ. ಮುಂದೆ ಮುಂದೆ ನಡಿ, ಮೆಟ್ರೋ ಅಂತ ಐತಲ್ಲ ಅಲ್ಲಿ, ಮೆಟ್ರೋ ಅಂತ ಬೋರ್ಡ್ ಐತಲ್ಲ. ಇದಲ್ವಾ ಮೆಟ್ರೋ ಹೋಲ್ಸೇಲ್?
ಬಟ್ ಒಳಗಡೆ ವೀಡಿಯೋ ಮಾಡೋಂಗಿಲ್ಲ ಅಂತೇಳಿದ್ರೆ, ಹಾಗಾಗಿ ನಾನು ಒಳಗಡೆ ವೀಡಿಯೋ ಹಂಗೂ ಕೇಳೋಣ ಅಂದ್ಕೊಂಡೆ, ಅಷ್ಟು ಬೋರ್ಡ್ ಹಾಕಿದ್ದೆಲ್ಲ ಕೇಳೋಕ್ಕೆ ಹೋಗಲಿಲ್ಲ. ಬಟ್ ಅದು ನೋಡಿ ಪಾರ್ಕಿಂಗೆಲ್ಲ ತುಂಬ ಸ್ಪೇಸ್ ಇತ್ತು, ಏನಷ್ಟೇನು ಕಸ್ಟಮರ್ಸ್ ಏನು ಜಾಸ್ತಿ ಇರಲಿಲ್ಲ, ಹೋಗ್ತಾಯಿದ್ರು ಬರ್ತಾಯಿದ್ರು ಅಷ್ಟೇ. ಬೆರಳೆಣಕ್ಕೆ ಅಷ್ಟೇ ಅನ್ಬೋದು, ಏನಂತ ಜಾಸ್ತಿ ಏನು ಹೇಳ್ಕೊಂಡಂಗಿರಲಿಲ್ಲ. ಅವಾಗೆಲ್ಲ ತುಂಬ ವರ್ಷಗಳಿಂದ ಮೆಟ್ರೋ ಅಂದರೆ ಸ್ವಲ್ಪ ಜಾಸ್ತಿ ಇದಿತ್ತು, ಜಾಸ್ತಿ ಜನ ಹೋಗ್ತಾಯಿದ್ರು, ಜಾಸ್ತಿ ಅಂಗಡಿಯವರು, ಹೋಟೆಲ್ ಮಾಡೋರೆಲ್ಲ ಅಲ್ಲೇ ಜಾಸ್ತಿ ತೊಗೊತಾ ಇದ್ದಿದ್ದು.
ಪೂರ್ಣಿಮಾ ಇದು.
ಮನೆಗೂ ತೊಗೋಬೋದಿತ್ತು, ಜಾಸ್ತಿ ಬಲ್ಕಲ್ಲಿ ತೊಗೋತೀನಿ ಅಂದರೆ ಆರಾಮ್ಸೆ ಪರ್ಚೇಸ್ ಮಾಡ್ಬೋದಿತ್ತು, ವರ್ಕೌಟ್ ಆಗ್ತಿತ್ತು. ಮೆಟ್ರೋ ಹೋಗ್ತಾಯಿದ್ದೀವಿ ನೋಡಿ. ಬಟ್ ಆದರೆ ಈಗಿನ ಇದರಲ್ಲಿ ಈ ರೇಟ್ ನೋಡಿದ್ರೆ ನಮ್ಗೆ ಯಾಕೋ ಸರಿ ಹೋಗಲಿಲ್ಲ. ಹಾಗಾಗಿ ನಾವು 1000 ರುಪೀಸ್ಗೆ ಸ್ವಲ್ಪನೇ ಅಷ್ಟೇ ಬಂದಿದ್ದು ಐಟಮು. ಅದನ್ನೇ ನೋಡಿ ಅವರೊಂದು ನಾವು ಬ್ಯಾಗು ಕೂಡ ತೊಗೊಂಡು ಹೋಗಿಲ್ಲ, ನೋಡೋಣ ಬ್ಯಾಗ್ ತೊಗೊಂಡು ಅಲ್ಲೇ ನಂಗೆ ಅನಿಸ್ತು. ಅವರೊಂದು ಸ್ವಲ್ಪ ಬಿಸ್ಕೆಟು ಮತ್ತು ಪರ್ಫ್ಯೂಮ್ ಅದು ಇದು ಇಟ್ಕೊಂಡಿದ್ದಾರೆ, ಅವನೊಂದು ಸ್ವಲ್ಪ ಇಟ್ಕೊಂಡಿದ್ದಾನೆ. ಇಷ್ಟೇ ಮುಗಿದು, ಇಷ್ಟಕ್ಕೇ 1000 ರುಪೀಸ್ ಆಯಿತು. ಬಟ್ ಏನು ಮಾಡೋಕ್ಕಾಗಲ್ಲ ಅಂತೇಳಿ ಅದನ್ನು ಮುಗಿಸ್ಕೊಂಡು ಮತ್ತು ಇನ್ನೊಂದು ಸ್ವಲ್ಪ ಐಟಮ್ ಬೇಕಿತ್ತು ನನಗೆ, ಮಿಲೆಟ್ಸ್ ಬೇಕಿತ್ತು ಗಂಜಿ ಮಾಡಲಿಕ್ಕೆ. ಹಾಗಾಗಿ ಡಿ ಮಾರ್ಟ್ಗೆ ಹೋಗೋಣ. ಇಲ್ಲೂ ನೋಡಿದೆ ಮಿಲೆಟ್ಸ್ ಎಲ್ಲ ಏನಷ್ಟು ಯಾವುದಷ್ಟು ಚೆನ್ನಾಗಿ ಸಿಗಲಿಲ್ಲ. ಹಾಗಾಗಿ ನಮಗೆ ಡಿ ಮಾರ್ಟೇ ಬೆಸ್ಟ್ ಅನ್ನಿಸ್ತು. ಅದಕ್ಕೆ ಕಂಪೇರ್ ಮಾಡಿದ್ರೆ ನಮಗೆ ಡಿ ಮಾರ್ಟ್ ಬೆಸ್ಟ್ ಅನ್ನಿಸ್ತು. ಹಾಗಾಗಿ ಡಿ ಮಾರ್ಟಿಗೆ ಬಂದ್ವು. ಡಿ ಮಾರ್ಟಿಗೆ ಬಂದು ಸ್ವಲ್ಪ ನಮಗೆ ಮಿಲೆಟ್ಸ್ ಎಲ್ಲ ಬೇಕಿತ್ತು, ಸ್ವಲ್ಪ ಗ್ರಾಸರೀಸ್ ಬೇಕಿತ್ತು, ಸ್ವಲ್ಪ ಇತ್ತು ಆಲ್ರೆಡಿ. ಹಾಗಾಗಿ ನೋಡಿ ಎಷ್ಟು ರಶ್ ಇದೆ, ಒಂದು ಸೈಡಿಂದ ಒಂದು ಸೈಡ್ ಬರಲಿಕ್ಕೆ ಆಗಲ್ಲ, ಅಷ್ಟು ತುಂಬ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಹಾಗೂ ಅದರಲ್ಲಿ ಹೆಂಗೋ ಮೇಂಟೈನ್ ಮಾಡಿಕೊಂಡು ತೊಗೊಂಡು ಬರ್ತಾಯಿದ್ದೀವಿ ನೋಡಿ. ಏನು ಬೇಕೋ ಅದು ಅರ್ಜೆಂಟಿಗೆ ನಮಗೆ ಸಡನ್ನಾಗಿ ಏನು ಬೇಕೋ ಅಲ್ಲೂ ಅಷ್ಟೇ ಜಾಸ್ತಿ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಆಲ್ರೆಡಿ ಟೈಮ್ ಆಗಿತ್ತು. ನಾವು ಇಲ್ಲಿಗೆ ಬಂದಾಗಲೇ 8:39 ಆಗಿತ್ತು. ಮತ್ತು ಇನ್ನೂ ಟೈಮ್ ಆದರೆ ಲೇಟ್ ಆಗುತ್ತೆ ಅಂತೇಳಿ ಏನು ಬೇಕೋ ಅದನ್ನೇ ಪರ್ಚೇಸ್ ಮಾಡಿಕೊಂಡು ತೊಗೊಂಡು ಹೋಗ್ತಾಯಿದ್ದೀವಿ. ಇಲ್ಲಿ ಸ್ವಲ್ಪ ಅಲ್ಲಿ ರೇಟ್ ಕಂಪೇರ್ ಮಾಡಿದ್ರೆ ನನಗೆ ಇಲ್ಲಿಗೆ ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ನಮ್ಗೆ ಇಲ್ಲೇ ಅಡ್ಜಸ್ಟ್ ಆಗೋದು ಯಾವಾಗ್ಲೂ. ಹಾಗಾಗಿ ಇಲ್ಲೇ ತೊಗೊಂಡೋಗೋಣ ಅಂತ ಮತ್ತು ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿಂದ ಐಟಮ್ಗಳನ್ನ ತೊಗೊಂಡು ಹೋಗ್ತಾಯಿದ್ದೀವಿ ನೋಡಿ. ನಮಗೆ ಎಲ್ಲೇ ಆದರೂ ಅಷ್ಟೇ, ಏನೇ ಆದರೂ ಅಷ್ಟೇ, ನಮ್ಗೆ ಎಲ್ಲಿ ನಮಗೆ ಸಮಾಧಾನ ಆಗುತ್ತೋ, ನಮ್ಗೆ ಎಲ್ಲಿ ಅಭ್ಯಾಸ ಆಗಿರುತ್ತೋ ಅಲ್ಲೇ ತೊಗೊಂಡು ರೂಢಿ ಅಲ್ವಾ. ಹಾಗಾಗಿ ಇಲ್ಲಿ ತೊಗೊಂಡು ನಾವು ಮನೆಗೆ ಹೋಗೋ ತನಕ 10:30 11 ಗಂಟೆ ಆಯಿತು. ನಾನು ಬರೀ ಮಿಲೆಟ್ಸ್ ತೊಗೊಂಡೆ, ಯಾಕಂದರೆ ಗಂಜಿ ಹಿಟ್ಟು ಮಾಡಬೇಕಿತ್ತು. ಮಿಲೆಟ್ಸು ಸ್ವಲ್ಪ ಸ್ವಲ್ಪ ಅದು ಇದು ಬೇಕಿತ್ತು. ಎಲ್ಲ ತೊಗೊಂಡು ಮನೆಗೆ ಬರೋ ತನಕ 10, 10:30 11 ಗಂಟೆ ಆಯಿತು ಅನಿಸುತ್ತೆ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, bye friends.